ಯಾಕೆ ಬರ್ದಾತಿ ತಮ್ಮ, ಯಾಕೆ ಬರ್ದಾತಿ ತಮ್ಮ, ಮಾಯ ಮೆಚ್ಚಿ ಸಂಸಾರ ಮೆಚ್ಚಿ, ನೀ ಹೋಗೋ ದರಿಯೇ ತಮ್ಮ ಕಣ್ಣ ಮುಚ್ಚಿ ಮಣ್ಣ ಮುಚ್ಚಿ, ನೀ ಹೋಗೋ ದರಿಯೇ ತಮ್ಮ ಕಣ್ಣ ಮುಚ್ಚಿ ಮಣ್ಣ ಮುಚ್ಚಿ. ತೋ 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 ಇದು ಯಾವ್ದೋ ಬೋರಿಂಗ್ ಮಾತಿ ಹಿಂದ್ಯಾಡ ಮಾತಾಡ್ಸು ಅಂತ ಬಾ ಸುಸ್ತಾಗಿ ಹೋತ್ ನೋಡು. ಅಂದಂಗ ಒಂದು ಏನ ಮರ್ತೀನಿ ಏನನ್ನು ತಿಳಿವಲ್ದು. ಈ ಪ್ರಯಾಣ ಮಾಡಿ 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 ಬಹಳ ಸುಸ್ತಾಗೈತಿ. ಅದ್ ಏನು ಮಾಡ್ತೇನೋ ಏನೋ ಗೊತ್ತಾವಲ್ದು, ನೆನಪು ಮಾಡ್ಕೊಳ್ಳೋಣ ಅಂತ.
ಮಲಯಕರ ಬಡ ಬಡ ಬರ್ರಿ.
ಯಾಕ್ರೀಪ?
ಅಲ್ರಿ, ನಿಮಗ್ ತೆರಿಗಿಲಿ ಕೆಟ್ಟೈತೇನ್ರಿ? ಅಲ್ಲ, ಇವತ್ ನಮ್ ಸಾವುಕಾರ ಮಕ್ಕಳದ ಲಗ್ನ ಐತೆ ಅನ್ನೋದು ಗೊತ್ತೈತೇನಿ ಇಲ್ಲಿ ನಿಮಗ? ಬಡ ಬಡ ಬರ್ರಿ.
ಹೌದಲ್ಲೋ ತಿಪ್ಪೇಶ, ನನಗ ಲಗ್ನ ಅನ್ನೋದ ಗೊತ್ತಿಲ್ಲ. ಯಾಕಂದ್ರ ನಾ ನಿನ್ನಿಲ್ಲ ಮೊನ್ನೆ ಇಲ್ಲೇ ಅಮೇರಿಕಕ್ಕೆ ಹೋಗಿದ್ದೆಪ್ಪ.
ಹೌದ್ರೆ?
ಹ್ಞೂನ್ರಿ.
ತರುವಲ್ಲ ತಗಿ ನಿನ್ನ ತಂಬೂರಿ ಸ್ವರ, ಬರ್ದೆ ಬಾರಿಸದಿರೋ ತಂಬೂರಿ ಸ್ವರ. ತರುವಲ್ಲ ತಗಿ ನಿನ್ನ ತಂಬೂರಿ ಸ್ವರ, ಬರದೆ ಬಾರಿಸದಿರೋ ತಂಬೂರಿ ಸ್ವರ. ಸರಸ ಸಂಗೀತದ ಗುರುಗಳರಿಯದೆ, ಸರಸ ಸಂಗೀತದ ಗುರುಗಳರಿಯದೆ, ಬರದೆ ಬಾರಿಸದಿರೋ ತಂಬೂರಿ. ತರುವಲ್ಲ ತರುವಲ್ಲ ತಗಿ ನಿನ್ನ ತಂಬೂರಿ ಸ್ವರ, ಬರದೆ ಬಾರಿಸದಿರು ತಂಬೂರಿ ಸ್ವರ, ಬರದೆ ಬಾರಿಸದಿರು ತಂಬೂರಿ ಸ್ವರ. ಟಾವ್ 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 ಧಿನ್ ಟಕ್ ಧಿನ್ ಟಕ್ ಧಿನ್ ಟಕ್ ಠಾಕ್. ರೀ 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 ಮಲ್ಲೇಶ್ ಸ್ವಾಮಿಗಳು, ನಿಮ್ನ ಎಲ್ಲೆಲ್ಲಿ ಹುಡುಕ್ಬೇಕ್ರಿ ಅಂತೀನಿ. ಹುಡುಕ್ಯಾಡ್ ಹುಡುಕ್ಯಾಡಿ ಹುಡುಕ್ಯಾಡ ನಾ ಸಣ್ಣಗಾದೆ ನೋಡ್.
ಆದ್ರೆ ರಂಗವ್ವ, ನಾ ಇಲ್ಲೇ ಅಮೇರಿಕಾಕ್ ಹೋಗಿದ್ದೆ ಅಂತ ಹೇಳಿಲ್ಲ.
ಆ ಇಲ್ಲೇ ಅಮೆರಿಕ ಏನ್ ಇಲ್ಲೇ?
ಹ್ಞೂ, ಇಲ್ಲೇ ಐತೆ.
ಅಲ್ಲ, ಇಲ್ಲೇ ಗದಗ ಈ ಊರು ಅಂದ ನರ್ಗುಂದ ಅಂದಂಗ ಹೇಳಕತ್ತಾರಲ್ರಿ.
ಇಲ್ಲ ಇಲ್ಲ,
ಇಲ್ಲೇ ಅಮೆರಿಕಕ್ಕೆ ಹೋಗಿದ್ರೆ?
ಇಲ್ಲೇ ಅಮೇರಿಕಾ, ಇಲ್ಲೇ ನಮ್ಮ ಗೋಪಾಪುರ ಅಂತ ಒಂದು ನಮ್ಮ ಅಣ್ಣತಮ್ಮರ ಊರು ಐತಲ್ಲ, ಅದ್ರ ಮಗ್ಗಲ್ಕ ಐತೆ ಆ ಊರು.
ಹಾ, ಅವ್ವ
ಅಲ್ಲಿಗೆ ಅಮೇರಿಕಾಕ್ ಹೋಗಿದ್ದೆ. ಯಾಕೆ ಹೋಗಿದ್ನಿ ಅನ್ನೋದು ಕೇಳು.
ಯಾಕ್ರಿ?
ಆ ಅಮೇರಿಕದ ಅಧ್ಯಕ್ಷ ಜೋ ಬೈಡನ್ ಅದಾನಲ್ಲ, ಅವನ ಮಗಳು ಮದುವಿತ್ತು.
ಹಾ,
ಆ ಮದ್ವಿ ಶಾಸ್ತ್ರಕ್ಕೆ ನನ್ನ ಗದ್ದಿ ಕರ್ಸಿದ್ರು ಅವರು.
ಓಹೋ, ಅಲ್ರಿ, ನೀವ್ ಅಮೆರಿಕಕ್ಕೆ ಹೋಗಿನಂದ್ರಲ್ಲ, ಏನ ನಡ್ಕೋಂತ ಹೋಗಿದ್ರೆ, ಏನ ಚಕ್ಕಡಿಯಾಗ ಹೋಗಿದ್ರೆ, ಎದ್ರಾಗ ಹೋಗಿದ್ರಿ ಅಂತೀನಿ.
ಹಾ ಹ್ಮ್
ಮೊಣಕಾಲಿಲೆ ಹೋಗಿದ್ರ ವಾ ರಂಗವ್ವ, ಮೊಣಕಾಲಿಲೆ ಹೋಗಿದ್ರ.
ಇಲ್ಲ ಇಲ್ಲ, ಈ ಮೌನದಾಗ ಹೋಗಿದ್ದೆ, ಈ ಮೌನದಾಗ ಹೋಗಿದ್ದೆ.
ಎದ್ರಾಗ ಹೋಗಿದ್ರಿ? ಇಮೌಂದಾಗ.
ಹಾ,
ಅದು ಏನದು ಇಮೌಂದಾಗ ತಿಳಿತೇನ್ ನಿಮಗೆ ಏನಾರ?
ಅದ ಅಂತಾರಲ್ಲ.
ಏ ಅಂದ್ರ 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 ಓ ಅಲ್ಲೋಪ, ವಿಮಾನ ವಿಮಾನದಾಗ ವಿಮಾನ ಅನ್ರಿ, ವಿಮಾನ ಅನ್ರಿ, ವಿಮಾನದಾಗ ಎಲ್ಲಿ ಹೋಗ್ತೀರಿ ನೀವು?
ಗೊತ್ತಾತ? ಹಾ ಅದ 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 ವಿಮಾನದಾಗ ಹೋಗಿದ್ದೆ.
ಹಾ ಹಾ
ಬರ್ಬೇಕಾದ್ರೆ ಏನಂತ ಅಲ್ಲಿ ವಿಮಾನ ಹತ್ತಿಸಿ ಕೈ ಬಿಟ್ರ ನಮ್ಮನ್ನ.
ಹಾ
ಆ ವಿಮಾನ ನಿಲ್ದಾಣಕ್ಕೆ ಬಂದೆ ಅಮೇರಿಕದೊಳಗ.
ಹಾ
ಅಲ್ಲೇ ನಮ್ಮ ಮಿಲಿಟರಿ ಹನುಮಂತಗೌಡ ಮಾವ ಯಾವ್ದೋ ಕೆಲ್ಸಕ್ಕೆ ಅಲ್ಲಿಗೆ ಬಂದಿದ್ದ. ಇಬ್ರು ಜೋಡಾದ್ವಿ, ಬಂದ್ವಿ ಬಂದ್ವಿ ಇನ್ನೇನಿಲ್ಲ ರಡ್ಡೆ ನಾನು ವಿಮಾನ ನಿಲ್ದಾಣ ಬಂದು ವಿಮಾನ ಇಳಿಬೇಕು ಅನ್ನೋದು ಅವನವನು ವಿಮಾನ ಇಳಿಯವಲ್ಲದ ಗಿರಿ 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 ಸುತ್ತ ಹಾಕೊಂತ ನಿಂತು ಬಿಟ್ಟತಿ.
ಹಾ ಹಾ
ಏನಾತು ಅಂತ ನಾ ಅಂತೀನಿ. ಅಷ್ಟ್ರೊಳಗ ಅದ್ರಾಗ ಇರ್ತಾರಲ್ಲ ಯಾರು, ಗಂಗ್ಯಾನ್ ಸಖಿ.
ಗಂಗ್ಯಾನ್ ಸಖಿಯ?
ಹ್ಞೂ, ಗಂಗ್ಯಾನ್ ಸಖಿ.
ಗಂಗನ ಶೆಟ್ಟ
ಹಾ
ಸುಮ್ಮನಿರ್ರ, ಬಿಟ್ಟು ಸಲ ನಾ ತುಂಬ್ತೀನಿ, ಸುಮ್ನಾರ ಕುಂದ್ರ, ಇಲ್ಲ ನೀವರ ಬಂದ್ಬಿಡ್ರಿ ಚಕ.
ಬಿಟ್ಟು ತುಂಬ್ತಾರಂತ ಸುಮ್ಮನೆ. ಹ್ಮ್ ಹ್ಮ್
ಅದು ಗಂಗ್ಯಾನ ಸಖಿ ಅಲ್ಲ ರೀ, ಗಗನ ಸಖಿ ಅನ್ರಿ, ಗಗನ ಸಖಿ.
ಏನ್ರಿ? ಹ್ಞೂ, ಅದ ಗಂಗನ್ ಸಖಿರ. ಹೋಲ್ ಬಿಡ್ರಿ.
ಹಾ
ಆಕಿ ಏನ್ ಹೇಳಿ ಗೊತ್ತನ್ರಿ, ಒಂದು ಪ್ರಕಟಣೆ ಕೊಟ್ಲು.
ಏನ್ ಹೇಳಿದ್ರಿ? ಹಾ
ಬಂಗಾಳ ಕೊಲ್ಲಿಯಲ್ಲಿ ವಾಯುಭಾರ ಕುಸಿತದಿಂದ ಹವಾಮಾನ ವೈಪರೀತ್ಯವಾಗಿರ್ತದೆ, ವಿಮಾನವನ್ನು ಇಳಿಸಲು ಸಾಧ್ಯವಾಗದೇ ಇದ್ದ ಮೂಲಕ ನಿಮಗೆ ಕೊಟ್ಟಿರುವ ನಿಮಗೆ ಕೊಟ್ಟಿರುವ ಪರಕಾರ ಚೂಟನ್ನು ಬಳಸಿ ಜಿಗಿಯಬಹುದು ಅಂದ್ರು.
ಹಾ ನಮಗೆ ಕೊಟ್ಟಿರುವ ಆ ಈಗ ಹೇಳ್ಬಾರಿಪ್ಪ, ಈಗ ಏನ್ ಹೇಳ್ತಾರ ಬಿಡಿಸ್ರಲ್ಲ ನೋಡೋಣ. ಅಯ್ಯೋ, ಟ್ರೈನ್ ಒಂದ್ ಟಿಕೆಟ್ ಇಲ್ಲ ಒಮ್ಮೆ ಅದು. ಹಾ ಏನ chop, no talking no sound, only camera.
ಚಾಪ್. ಹಾ,
ಅದೇನೋ ಅಂದ್ರಲ್ಲ ಪರ್ಕತ್ ಅಲ
ಪರಕಾರ ಚೂಟು. ಹ್ಮ್,
ಎಲ್ಲರೂ ಕೊತ್ತಂಬರಿ ಗಿಡ ಕುರ್ಲಾಕೊಂಡು ಸಾಯ್ತೇನ್ರ ನಾನು. ಅದು ಪರ್ಕಾರ ಚೂಟ್ ಅಲ್ರಿ, ಬ್ಯಾರೆ ಚೂಟ್ ರೀ.
ಮತ್ತೇನ್ರಿ? ಓ, ಮ್ಯಾಗಿದ್ದ ಜಿಗಿತಾರಲ್ಲ ಅದು ಪ್ಯಾರಾಚೂಟ್ ಅದು. ನನಗ್ ಗೊತ್ತಾಗ್ಲಿಲ್ಲ. ಅಷ್ಟ್ರೊಳಗ ಏನಾತಂದ್ರ ವಿಮಾನ ಸುತ್ತಾಕತ್ತಲ್ಲ, ನನಗ ಭಯ ಎದಿ ಡಬ್ ಡಬ್ ನಡಗಾಕತ್ತಿ. ಅವ ನಮ್ಮ ಮಾವ ಒಂದ್ ಮಗ್ಳು ಕುಂತವ, ಏ ಎದಕ್ಕ ಹೆದ್ರಿ ನೀನು, ಏನಾಗೈತಿ ನಿನಗ?
ಹ್ಮ್
ಬಾಳ ಅಂದ್ರ ಅದು ಟ್ಯಾಂಕ್ ನನ್ ಪೆಟ್ರೋಲ್ ಇರುತನ ಹಾರ್ತತಿ, ಆಮ್ಯಾಗ ನೆಲಕ್ಕೆ ಬೀಳಬೇಕಲ್ಲ ಅದು ಅಂದ.
ಹ್ಮ್
ಬಡ ಬಡ ಬರ್ರಿ ಮಲ್ಲಯ್ಯದರ,
ಹ್ಮ್, ಬರುತ್ತರ್ರಿ
ಹಾ
ಅಲ್ಲಿ ಟೈಮ್ ಮದ್ವಿ ಮಾಡೋ ಟೈಮ್ ಅದು. ಬಡ ಬಡ ಬರ್ರಿ, ಅಕ್ಕಿ ಕಾಳು ಹೊತ್ತಾತ,
ಅಜ್ಜಾರ. ನಾನು ಅದನ್ನ ಅದನ್ನ ಮಾಡಾಕತ್ತೀನಿ.
ತಡ್ರಿ.
ಪಟ್ನ ಬರ್ರಿ ಒಟ್ಟ.
ಆತ್ ಹೋಗೇ ಬಿಡು ಅಂತ ಅಂದ ಅಂದ್ಕೂಡೇನ ಅಲ್ಲೂ ಆ ಟ್ಯಾಂಕ್ ನಲ್ಲಿ ಪೆಟ್ರೋಲ್ ಆದ್ರ ವಿಮಾನ ದಪ್ಪ ಅಂತ ನೆಲಕ್ ಬೀಳ್ತತಿ, ಬಿದ್ದು ಬ್ಲಾಸ್ಟ್ ಆಕತಿ, ಸತ್ ಹೊಕ್ಕೆ.
ಹಾ ಹ್ಮ್
ನಾವು ಏನ್ ಹೇಳ್ತೀವೋ ಮಾವ ಅಂದೆ. ಏ ಹೌದಲ್ಲ ಅಂದ. ಅವಾಗ ಆಗ ಮತ್ತೇನ್ ಹೇಳಕ್ಕೆ ಗಂಗನ್ ಸಖಿ ಬಂದು ಹವಾಮಾನ ವೈಪರೀತ್ಯ ಕ್ಲಿಯರ್ ಆಗೈತಿ, ವಿಮಾನ ಇನ್ ಎರಡು ನಿಮಿಷನ್ಯಾಗ ನಿಲ್ದಾಣಕ್ಕೆ ಇಳಿತೈತಿ, ನೀವು ಪ್ರಯಾಣಿಕರು ಸುರಕ್ಷಿತವಾಗಿ ಮನೆಗೆ ಹೋಗ್ಬೋದು ಅಂದ್ರು.
ಹೌದಲ್ಲ, ಏನಿದು ಕ್ಲಿಯರ್ ಆಗಿ. ಹಾ
ಅದ ದಬ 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 ಅಂತ ಎದೆ ಹೊಡ್ಕೊಂತ ಮನೆ ಕಡೆ ಹೊಂಟಿದ್ದೆ, ನೀವು ಕರ್ಯಾಕ್ ಬಂದಿರಿ ನೋಡ್ರಿ.
ಹಾ ಹಾ ಹೌದ್ರಿ ಹೌದ್ರಿ.
ಹ್ಮ್
ಅಂದಂಗ ನೀವ್ ಹೇಳ್ದಂಗ ಆಕಿ ನಿಂಗವಕ್ಕನ ಮನೆ ಕೇಳಾಕತ್ತಿದ್ರಲ್ಲ, ಬಂದಾಳ ಅಂತ ಹೇಳ್ರಿ.
ಹ್ಮ್ ಹಾ, ಯಾ ಗಜಗೌರಿ ನಿಮ್ ಚಿಗವ್ವ ಸೆಟಪ್ ಅದ, ನಿಮ್ ಎರಡನೇ ಚಿಗವ್ವ ಐತಿ ನಿಮ್ಗ, ನಿಮ್ ಎರಡನೇ ಸೆಟಪ್ ಹೌದಿಲ್ಲ?
ಆ ಗಜಗರಿ ಗಜ
ಕರೀಕಿ ಗಜಗೌರಿನ.
ಏ ಬಾ ದಿನದಿಂದ ಇತ್ರಿ, ಈಗ ನಾನು ಕೈ ಬಿಟ್ಟಿದ್ದೆ.
ಯಾಕೆ ಯಾರಕ್ಕಿ?
ರಂಗವ್ವ, ಅವ್ರು ನನಗ ನಿನಗ ಜಗಳ ಹಚ್ತಾರವ.
ಹಾ
ನಿಮ್ಮ ಸತ್ ಮ್ಯಾಗ ಮತ್ತೊಬ್ಬರ್ದು ಯಾರ್ದು ಕಣ್ಣು ಹಾಕಿಲ್ವ ನಾನು?
ರಂಗವ್ವ
ಯಪ್ಪ.
ಕರೆನ ಯವ್ವ ನಿನ್ನ ಅಣಿಗೂನು
ರಂಗವ್ವ ಅವಂಗ ನಿನ್ನ ಹಡದ ಕೂಡಲೇನ ಅವ್ರವ್ ಸತ್ತಾಳ.
ಓ ಹ್ಮ್ ಸತ್ತಾಳ ಅವ್ರವ್ವ ನಮ್ಮವ್ವ.
ಹದಿನೆಂಟು ವರ್ಷ ಆತು. ನಿಮ್ಮವ್ವ ತೂಸ್ಗೋ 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 ನಿಮ್ಮವ್ವ ಸತ್ತಾಳ.
ಹಾ ತೋರ್ಸ್ಕೊ. ಸತ್ತಾಳ ಸತ್ತಾಳ.
ಹದಿನೆಂಟು ವರ್ಷ ಆದ್ರೂ ಮದುವೆ ಆಗ್ಲಾರ್ದ ಹಂಗ ಇದ್ದಾನ ಅವ.
ಹೌದು.
ನಿನಗ ಗೊತ್ತಾಗೈತದ, ಗೊತ್ತಾದ್ರೂ ನೀನು ಮುಚ್ಚಿಟ್ಟಿ.
ಹಾ ಹಾ
ಅವ ಅದನ್ನ ಸೆಟಪ್ ಮಾಡ್ಕೊಂಡ ಮತ್ತ ಹದಿನಾರು ವರ್ಷ ಆತು.
ಆತ್ರಿ ಯಪ್ಪ, ಯಾರು ಬೇಡ ಅಂದ್ರೆ ನಾನು ನಮ್ಮ ಅಪ್ಪ ಬಡ್ಕೊಂಡೆ, ಯಪ್ಪ ಮದ್ವಿ ಮಾಡ್ಕೋ, ಇನ್ನೊಂದು ಮಾಡ್ಕೋ, ನನಗೂ ಒಬ್ಬ ತಮ್ಮನಾರ ತಂಗಿನಾರ ತಂದು ಕೊಡಂತಿ.
ಹಾ
ಕೇಳವಲ್ದ್ರಿ ಅದು ಮುದೋಡೆ ಮಾತ ಕೇಳವಲ್ದು.
ಹೌದಾ
ಹಂಗ ಬರೇ ಊರಾಗಿನ ಹೆಂಗಸರ ಜಲ ಸುರ್ಸ್ಕೊತ ಅಡ್ಡಾಡ್ತೈತಿ.
ಹೌದಾ?
ಹುಂಚೆ ಮುಪ್ಪ ಹುಳಿ ಮುಪ್ಪ ಅದಕ್ಕೇನ್ರಿ ಹಂಗೈತದ ನಮ್ಮಪ್ಪ. ಆತ್ ಬಿಡ್ರಿ, ನೀವೀಗ ಗಂಗವು ಅಲ್ಲಿ ಆ ಗಜಗೌರಿ ಗಂಗವ್ ಹಾ ಅಲ್ಲೇ ಚಾದ ಅಂಗಡಿ ಕರ್ರಿ ಅಂತ ಕರ್ಲಿ ಏನ್ರಿ ಮತ್ತ?
ಗಜಗೌರಿ ಗಜಗೌರಿ ಅಲ್ಲ ಐತಿ
ಆಯ್ತು.
ಅಲ್ಲ ಯಜ್ಜರ,
ಕರಿ ಅಂತ ಅಂದಂಗ ತಿಪ್ಪೇಶ, ಏನೇನ್ ತಯಾರು ಮಾಡಿಪ್ಪ ಮದ್ವಿಗೆ?
ಹ್ಮ್ ಹ್ಮ್
ನಿನಗೆಲ್ಲಾ ಜವಾಬ್ದಾರಿ ವಹಿಸಿ ಕೊಟ್ಟಿದ್ರಲ್ಲ ಯಾರು?
ಏ ಬಾಳ ತಯಾರು ಮಾಡ್ಯಾನ್ರಿ, ಬಾಳ ಬಾಳ ಅಂದ್ರ ಬಾಳ ಬಾಳ ತಯಾರು ಮಾಡ್ಯಾನ.
ರಾಯಬಾಬು ಸಾವ್ಕಾರ.
ಬಡ ಬಡ ಬರ್ರಿ ನೀವು ಮೊದಲ.
ಹಾ ಹೋಗುಣಂತ.
ಅಯ್ಯಯ್ಯ ಗಂಗೆ ಸಖಿ ಬ್ಯಾಡನ್ರಿ.
ಗಂಗನ್ ಸಿಕ್ಕಿ ಬೇಕಾಕಿ ಈಗ ಗಜಗೌರಿ
ಏ ಬರ್ಲಿ ತರ್ರಿ, ಬಾರವಾ ನಿಂಗವ ಕರೆಯಕತ್ತಾರ, ಬಾ ಬಾ ಬಾ.
ಬಾ
चोली के पीछे क्या है, चोली के पीछे, चोली के पीछे क्या है, चोली के पीछे, चुनरी के नीचे क्या है, चुनरी के नीचे है, चोली के दिल है मेरा, चुनरी के दिल है मेरा, चोरी के दिल है मेरा, चुनरी के दिल है मेरा, क्या करो क्या करो हाय अल्लाह। पक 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 ಬಾಗ್ಲು.
ಹ್ಮ್ ಬಂದ್ಲ ಗಜಗೌರಿ.
ಹಾ ಗಜ
ಅಂದಂಗ ನಿನಗ ಮದ್ವಿ ಒಳಗ ಏನೇನ್ ಕೆಲಸ ಒಪ್ಸೈತಿ ಅಂತ ನಿನಗೂ ಗೊತ್ತೈತಿ, ಹೌದಾ?
ಹಾ ನನಗೇನಿಲ್ರಿ.
ನಿನಗೇನ್ ಕೆಲಸ ಒಪ್ಸೈತಿ? ಮದ್ವಿ ಶಾಸ್ತ್ರದ ಕಾರ್ಯದೊಳಗ ನೀ ನಾನು ಕೂಡ ಇರ್ಬೇಕು, ನಿನ್ನ ಕಡೆ ಇದ್ದ ಸಾಮಾನ ಎಲ್ಲ ನನಗ್ ಕೊಡ್ಬೇಕು ಅನ್ನುವಂತ
ಹ್ಮ್ ಸಾಮಾನ ಎದರ್ದ್ರ ಸಾಮಾನ್ ರೀ?
ಇವ ಹಾರ ಕುರಾಯಿ
ಮತ್ತ ಹಂಗನ್ರಿ, ಹುಡುಗರು ಬ್ಯಾರೆ ತಿಕ್ಕೋತ ಮೊದ್ಲ ಓಡಾಡದಾವು.
ಇಲ್ಲ. ಅವ್ನ್ ತಿಪ್ಪೇಶಿಗೆ ಏನ್ ಕೊಟ್ಟಾರ?
ಹಾ ಏನ್ ಕೊಟ್ಟ?
ಎಲ್ಲಾ ಬಳಗ ಇಷ್ಟು ಮಂದಿ ಬಳಗ ಬಂತಿ ಲಗ್ನಕ್ಕ.
ಹ್ಮ್
ಆ ಲಗ್ನಕ್ಕೆ ಇಷ್ಟು ಬಳಗ ಕರ್ಕೊಂಡ್ ಬಂದು ಅವ್ರನ್ನ ಊಟ ಮಾಡಿಸಿ ಕಳ್ಸುದು ಅಂತೇಳಿ ತಿಪ್ಪೇಶಿಗೆ ಜವಾಬ್ದಾರಿ ಕೊಟ್ರ.
ಹೌದ್ರಿ.
ಆ ರಂಗಪ್ಪ ಏನ್ ಜವಾಬ್ದಾರಿ ಕೊಟ್ಟಾರ?
ಏನ್ ಕೊಟ್ರ?
ಎಲ್ಲಾ ಅಡ್ಗೆ ವ್ಯವಸ್ಥೆ ಮಾಡುದು, ಅಡ್ಗೆ ತಯಾರ ಮಾಡುದು ಅವನ್ ಕೊಟ್ಟಾರ.
ಏ ಬಾರಿ ಗಂಗಿ.
ಆ ಅದನ್ನ ಆಕಿ ಗಜಗೌರಿಗೆ ಈಚೆ ಕಡೆ ಬಾ.
ಸರಿ ಸರಿ, ಆಕೆ ಬಾದುಕ
ಗಜಗೌರಿಗೆ ಏನ್ ಕೊಟ್ಟಾರ? ಏನ್ ಕೊಟ್ಟಾರ ಗಜಗೌರಿಗೆ ಕೆಲಸ?
ಗಜದವ್ರಿಗೆ ಎಲ್ಲಾರು ಬಂದ್ರ ಗಜ ಹಾಕೋದು ತಿಕ್ಕ ಹಾಕೋದು ಹೊಸದು ಕೊಟ್ಟು
ಇಲ್ಲ, ಆಕಿಗೆ ಬಂದ ಬೀಗರಿಗೆಲ್ಲ ಸೀರೆ ಕಣ ಕೊಡ ಅಂತ ಆ ಜವಾಬ್ದಾರಿ ಕೊಟ್ರ.
ಏನ್ ಮಾಡ್ತೀವಿ?
ಅವನ್ನೆಲ್ಲಾ ತಯಾರು ಮಾಡ್ಕೊಂಡಿರೋದಿಲ್ಲ ನೀವು?
ತಿಪ್ಪೇಶ ಎಲ್ಲ ತಯಾರು ಮಾಡ್ಕೊಂಡ್ರ?
ಏ ಎಲ್ಲಾ ತಯಾರೈತ್ರಿ.
ರಂಗವ್ವ ಈ ಕಡೆ ಬಾರ ಒಟ್ಟು.
ಆ
ಬಾ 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 ತ್ರಿಪುರ ಸುಂದರಿ. ಏನು ಈಕೆ ಒನಪು, ಏನು ವಯ್ಯಾರ, ಜಡಿ ನೋಡು, ಕೊತ್ತಂಬರಿ ಸೂಡಾಗ್ಯಾವು. ಏಯ್ ಹಿಡಿಬೇಡ, ಹಿಡಿದ್ರ ಮತ್ತ ಬ್ರಹ್ಮಾಂಡನ ಲೋಲ್ಕ ನೋಡಕತ್ತಿ, ಹಿಡಿಬೇಡ.
ಮತ್ತೆ ಏನೇನು ಹೇಳ್ರಿ?
ಮೂಗು ನೋಡು, ಮುನವಳ್ಳಿ ಡ್ಯಾಮಿನ ಗೇಟ್ ಆಗ್ಯಾವ. ಆ ವಿಶ್ವೇಶ್ವರಯ್ಯ ಈಗಿದ್ನಂದ್ರ ಆ ನಾಲ್ಕು ಗೇಟ್ ಹಚ್ತಿದ್ದಿಲ್ರಿ ಅದಕ್ಕವ, ಇವ ಎರಡ ಗೇಟ್ ಹಚ್ತಿದ್ದವ. ತು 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 ತುಟಿ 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 ನೋಡ್ರಿ, ತೊಂಡೆ ಹಣ್ಣಿನಂತ ತುಟಿ, ದಾಳಿಂಬ್ರೆ ಹಣ್ಣಿನಂತ ಬೀಜದಂತ ಹಲ್ಲು, ರಸಪೂರಿ ಮಾವಿನ ಹಣ್ಣಿನಂತ ಗಲ್ಲ.
ಚಂದ ಹೇಳ್ರಿ.
ಮುಂದೆ ನೋಡ್ರಿ ತೆಳಗ್ ಬಂದ್ರೆ ನರಗುಂದ ಗುಡ್ಡದಂತ ಬಯಲು ಪ್ರದೇಶ. ತಿಪ್ಪೇಶ ಏನೋ ತೆಳಗ್ ಬರ್ಲಿನ?
ಬ್ಯಾರಿ ಬಡ ಬಡ ಬರ್ರಿ, ಲಗ್ನ ಟೈಮ್ ಆಗೈತಿ.
ಅಲ್ಲ ನೀ ಬ್ಯಾಡ ಅಂತ ಬೇಡ, ಅವ್ರು ಕೇಳ್ತ ತಡಿ.
ಬೇಡ, ಹುಡುಗರು ಮೂಡ್ ಎತ್ತಾಗರ ಹೊಂಟೈತ್ರಿ.
ನಮ್ಮ ಶಿಷ್ಯಾರ ಇನ್ನೋಟ ತಳಗ್ ಬರ್ಲೇನ?
ಅಯ್ಯ ಬೇಡ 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 ಬೇಡ.
ಬೇಡ, ಆಯ್ತ್, ಬೇಡ ಅಂತಾರೆ ಎಲ್ಲಾರು, ಬೇಡ ಅಂತಾರೆ, ಬೇಡ ಆತು.
ಮತ್ತೆ ಇನ್ನು ಹುಡುಗರು ಔಟ್ ಆಫ್ ಸ್ಟೇಷನ್. ಬರ್ರಿ ಮದ್ವೆ ಮಾಡೋಣ.
ಮದುವೆ ಮಾಡೋಣ ಹೋಗೋಣ. ಹಾ, ಗೌರಿ
ಬರ್ರಿ ಬಡ ಬಡ ಬರ್ರಿ,
ಗಜ್ಜೆ ಗೌರಿ
ಗೌರಿ ಗಾನ ಗೌರಿ ಜ್ಞಾನ ಗೌರಿ ಕುಂಕುಮ ಗೌರಿ ಅವರಿ ಅಂತ ಅಣ್ಣನ ಕೋಡಣ್ಣನ ಕೋಡ್ ಸಿಗಲಿ ಅಂತ ಗೌರವ್ವ ಗೌರವ್ವ ನಿಲ್ಲಿಸಿದಂಗ ಕರ್ಸಿದ್ದ ಕರ್ಸಿದ್ದ ಅರಿಶಿನ ಕತ್ಲ ಉರಿಸಿದ್ದ ಉರಿಸಿದ್ದ ಹೋಗುವಾರ ಗೌರವ್ವ ಸಾಗಿವಾರ ಗೌರವ್ವ.
ಹಂಗಲ್ಲದ. ಅಣ್ಣನ ಅಣ್ಣನ ನಿಲ್ಲ ನಿಲ್ಲ ಗೌರವ್ವ ಗೌರವ್ವ ನಿಲ್ಲಿಸ ಮಲ್ಲಯ್ಯ ಮಲ್ಲಯ್ಯ.
ನಡ್ರಿ ಮದ್ವಿ ಮಾಡೋಣ ಬರ್ರಿ.
ಬಡ ಬಡ ಬರ್ರಿ.
ನಡ್ರಿ ನಡ್ರಿ ನಡ್ರಿ
ಗೌರಿ ಉಣಿ ಸಿಗುಡಿ ಎಲ್ಲ ಮುಗಿತ ಬರ್ರಿ ಹೋಗೋಣ.
ನಡ್ರಿ.
ನಾನು ಮದುವೆ ಆಗಲ್ಲ, ನಾನು ಅರ್ಗಿಗೆ ಹೇಳ್ತಾರಲ್ಲ, ಮದುವೆ ಆಗಿ ಮೂರ್ ಮೂರ್ ನಾಲ್ಕ್ ನಾಲ್ಕು ಹಡೆಯಕತ್ತಾರ ನಿಮ್ಮವನ.
ಇನ್ನೊಂದ್ ಸ್ವಲ್ಪ ತಡ್ಕೋ, ಡಜನ್ ಅಡಿ ಅಂತ
ಮೊನ್ನೆ ನನ್ ಗೆಳತಿ ಬುಕ್ಕನಾದಿ ಸುಬ್ಬಿದವಲ್ಲ, ಬಂದ ಮನೆ ಕೆಲೆ ನಾ ಮದುವೆಗೆ ನೋಡಿ ನೀನ ಹಿಂಗ ಕುಂದ್ರ ಮುದುಕಿ ಆಗಿ ಅನ್ಕೊಂತ ಹೋದ್ಲ. ಅಯ್ಯಪ್ಪ, ಗಂಡರ ಕೈ ಹಿಡ್ಕೊಂಡೋಗ್ಬೇಕಾರ ನನಗೆ ಎಷ್ಟು ಉರ್ತಿರ್ಬಾರ್ದು ಅಯ್ಯಪ್ಪ, ಬಗ್ಗ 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 ಉರ್ತೈತೆ ನಿಮ್ಮ ಮೌನ.
ಇನ್ನೊಂದು ನಾಲ್ಕೈದು ತಿಂಗಳ ಅಷ್ಟ ಉರುಸ್ಗೋರವ ಯವ್ವ. ಆದಷ್ಟು ಲಗುನ ನಿನಗೂ ಒಂದು ಮಾಡೇ ಬಿಡ್ತೇನೆ.
ಹೋಗ್ಲಿ ಬಿಡಪ್ಪ, ಮದ್ಮಕ್ಳು ಮತ್ತೆ ಒಣಗಿದ್ದಾರ, ಮೊದ್ಲು ಹಾರ ಕೊಡಂಬ.
ಲಗ್ನ ಮಾಡೋಣ. ನೋಡ್ರಿ
ಅಲ್ಲ ಇದರ ಅವಸರ ಮಾಡಿ ಮಂತ್ರ ಅನ್ರಿ. ಹನ್ನೆರಡು ವರಿ ಬೀಳು ಅಕ್ಕಿ ಕಾಳು ಒಂದು ವರಿ ಆತ.
ನೋಡಿಲ್ಲಿ ಇಷ್ಟು ಬಳಗ ಸೇರ್ಸ್ಯಾರ ನಮ್ಮ ರಾವ್ ಬಹದ್ದೂರ್ ಸಾವ್ಕಾರು.
ಹಾ ಹೌದ್ರಿ,
ಹಾ ಸಾವ್ಕಾರ, ನಿಮ್ ಮದುವೆಗೆ ಸಾಕಷ್ಟು ಬಂದು ಬಳಗದವ್ರು ಬಂದಾರ ಬಿಡ್ರಿ. ಎಲ್ಲಾರು ಊಟ ಮಾಡಿ ಆಯಾರ್ ಮಾಡ್ರಿ ಹೋಗ್ರಿ, ಹಂಗವಾದ್ರಿ ಮತ್ತ.
ಹೌದಪ್ಪ ಯಪ್ಪ,
ಹಾ
ಊಟ ನಿಮ್ಮನೆ ಮಾಡ್ಬೇಡ್ರಿ, ಆಯರ್ ಮಾತ್ರ ಇಲ್ಲಿ ಬಂದ್ ಮಾಡಿ.
ಹೌದ.
ಮದ್ವಿ ಮಾಡೋಣ್ರೆ? ಹಲೋ ರೀ,
ಹಾಯ್ ಶುರು ಮಾಡ್ರಿ ಮಾತ್ರ.
ಹಾಯ್, ಶುರು ಮಾಡೋಣ್ರೆ? ಹಾ, ನೀವು ಈ ಮಾಂಗಲ್ಯ ಕಟ್ಟೋಕಿನ ಮೊದ್ಲೇಕ್ ಏನ್ ಹಾಕಿರಿ? ಏನ್ ಹಾಕಿರಿ?
ಏನತ್ರಿ
ಹಾ,
ವಧುವರರ
ವಧುವರದು ಮಾಂಗಲ್ಯ ಕಟ್ಟಿದ ನಂತರ
ಗಂಡ ಐತಿ ಆಗ್ತಾರ್ರಿ.
ಧರ್ಮ ಪತ್ನಿ ಆಗ್ತಾರ, ಸಹಧರ್ಮಿಣಿ ಆಗ್ತಾರ, ಹೌದಾ?
ಹೌದ್ರ? ಮತ್ ಗಂಡ ಹೆಂಡತಿಯಾಗಿಂದ ಮತ್ತೆ ಮುಂದೆ ಅಯ್ಯ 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 ಸಾಕ್ ಬಿಡ್ರಿ.
ವೈಫೈ ಆಗ್ತಾರ, ಅರ್ಧಾಂಗಿ ಆಗ್ತಾರ, ಹಾ ಹೆಂಡತಿ ಅಂತಾರ. ಆತು ಆ ತಾಳಿ ಕಟ್ಟಿಂದ ಇನ್ನೂ ಒಂದ್ ಅಕ್ಕಾರ, ಏನ್ ಅಕ್ಕಾರ ಗೊತ್ತೈತನ?
ಮತ್ ಹೊಟ್ಲಾಕಲ್ಲ
ಮುತ್ ಮುತ್ತೈದೆ ಅಕ್ಕಾರ. ಮೂರು ಐದು ಮುತ್ತುಗಳನ್ನ ಒಳಗೊಂಡಿರ್ತಕ್ಕಂಥದ್ದು ಮುತ್ತೈದೆ ಅನ್ನುವಂಥದ್ದು. ಮುತ್ತೈದೆ ಅಂತಂದ್ರೆ ಏನು ಸಂಕೇತ? ಕುಂಕುಮ, ಹೌದಾ? ಮೂಗುತಿ, ತಾಳಿ, ಬಳಿ, ಹಸಿರು ಬಳೆ, ಹೌದಾ? ಕಾಲುಂಗುರ, ಕಾಲುಂಗುರ. ಇವಕ್ಕ ಐದು ಮುತ್ತುಗಳನ್ನ ಒಳಗೊಂಡಿರ್ತಕ್ಕಂಥದ್ದಕ್ಕ ಮುತ್ತೈದೆ ಅಂತಾರ. ಆಯ್ತ್ರಿ, ಇನ್ನ ಮಂತ್ರ ನೋಡ್ರ.
ಏ ಅನ್ರಿ ಬಡ ಬಡ.
ಗಟ್ಟಿ ಮೇಳ, ಗಟ್ಟಿ ಮೇಳ. ಎಲ್ಲಾರು ಅಕ್ಕಿ ಕಾಳು ಕೊಟ್ರೇನಪ್ಪ? ಅಕ್ಕಿ ಕಾಳು ಕೊಡ್ರಿ, ಇಲ್ಲಿ ತೋರಿ ಸಾವ್ಕಾರ. ಏ ಬಾರಿ ಮದ್ವೆ ಅರೇಂಜ್ಮೆಂಟ್ ಮಾಡಿಬಿಡ್ರಿ. ಊಟಕ್ಕೆ ಏನೇನ್ ಮಾಡ್ಸೀರಿ? ಹೊಟ್ಟೆ ಸತ್ ನಮ್ಗ. ಚೌ ಚೌ ಬಾತ ಲಗ್ನದಾಗ? ಆ ಚಿಕನ್, ಮಟನ್, ಕೋಳಿ ಪಲ್ಯ ಇರ್ಲಿ, ಯಾವ್ದ ಮಾಡ್ಸಿ. ಸಾವ್ಕಾರ ಸಾವ್ಕಾರ ಅವರು, ಅವರು ಮಕ್ಳು ಅದಾರ, ರವಿಯಪ್ಪನಂತವ್ರು, ಶಂಕರಪ್ಪನಂತವ್ರು, ಬಂಗಾರದಂತ ಮಕ್ಕಳು. ಅವ್ರ ಮದ್ವಿ ನೀವು ಕಣ್ತುಂಬ ನೋಡೋದ ನಮಗೊಂದು ಸೌಭಾಗ್ಯ. ಎಲ್ಲರೂ ಬಂದಿರಿ, ಆಶೀರ್ವಾದ ಮಾಡ್ರಿ. ಮಂತ್ರ ಅನ್ರ ಶಿವಲೇ.
ಏ ಎಂತ ಮಂತ್ರ ಅಂತೀರಿ ಮಳೆ ಎದ್ರ ನೀವು?
ಏ ತಿಪ್ಪೇಶ, ಮೊನ್ನೆ ಜೋ ಬೈಡನ್ ಮಕ್ಕಳ ಮಗಳ ಮದ್ವಿಗೆ ಹೋಗಿದ್ನಲ್ಲ, ಅಲ್ಲೇ ಇದ ಮಂತ್ರ ಅಂದೆ.
ಏ ಅಲ್ರಿ,
ಅವ್ರು ಡುಬ್ಬ ಚಪ್ಪರ್ಸಿ ಕಳ್ಸಿದ್ರ ಹೋಲ್ ಬಿಡಪ್ಪ. ತದೇವ ಲಗ್ನಂ ಸುದಿನಂತು ದೇವ, ತಾರಾಬಲಂ ಚಂದ್ರಬಲಂತು ದೇವ, ವಿದ್ಯಾಬಲಂ ದೈವಬಲಂತು ದೇವ, ಸುಮೂರ್ತೆ ಸಾವಧಾನೆ ಸುಲಗ್ನೆ ಸಾವಧಾನೆ, ಲಕ್ಷ್ಮೀನಾರಾಯಣ ಧ್ಯಾನ ಸಾವಧಾನೆ. ಗಟ್ಟಿಮೇಳ ಗಟ್ಟಿಮೇಳ. ಮದುವೆ ಆತ, ಎಲ್ಲಾರು ಊಟ ಮಾಡ್ಕೊಂಡು ಹೋರಿ ಆರಾಮ್.
ತಡೀರಿ, ಮದುಮಕ್ಕ ಹೆಸರು ಯಾರು ಕೇಳ್ಬೇಕು?
ಮದುಮಕ್ಕಳ ಹೆಸರು ಕೇಳು, ನೀವು ಕೇಳು.
ಮತ್ತೆ ಕೇಳ್ತೀನಿ ಬರ್ರಿವ ಬರ್ರಿ.
ಹ್ಮ್ ಕೇಳು.
ನಮ್ಮ ಅಯ್ಯ ನಾ ಮತ್ತೆ
ವಡ ವಡಪೇಟೆ ಹೇಳ್ಬೇಕು.
ಹೆಸರು ಒಡಪಿಟ್ಟು ಹೆಸರು ಬರ್ರಿ. ಅಣ್ಣ ಬಾ, ಚಂದ ಒಡಪಿಟ್ಟು ಹೇಳ್ಬೇಕು ಅಣ್ಣ ನೀನು. ಯಾಕ ತಂಗಿ ಮರ್ಯಾದೆ ಉಳಿಸ್ಬೇಕು ನೀನ ಈಗ. ಬಾ, ಸುಮ್ನಿರ್ರಿ, ಹೆದರ್ತಾನ ನಮ್ಮ ಅಣ್ಣ, ಸುಮ್ನಿರ್ರಿ. ಹಾ ಹೇಳ.
ನಾ ಹೆಸರು ಅಷ್ಟ ಹೇಳ್ಬಿಡು.
ಅಲ್ಲಿ ತಡಿ, ಇಲ್ಲಿ ತಡಿ ತಡಿ ತಡಿ.
ಅಲ್ಲ ಅಣ್ಣ, ಉಪ್ಪು ಖಾರ ಹುಳಿ ಏನು ತಿಂದಿಲ್ಲ?
ಶಂಕರ, ಏ ಶಂಕರ ತಡಿ ಇಲ್ಲಿ. ಅವರು ಲಗ್ನ ಮಾಡ್ಕೊಂಡ್ರಿ, ನೀವ್ ಹೇಳ್ರಿ ನೋಡೋಣ, ಹೇಳ್ರಿ ನೀವು ನೋಡೋಣ.
ಹಾ ಬರ್ರಿಪ್ಪ. ಈಗ ಪಾಪ ನಮ್ಮ ಅಣ್ಣ ಸೈಲೆಂಟ್ ಅದ, ಹೆಂಗ್ ಬೇಕಂಗ್ ಮಾತಾಡ್ತೀರ?
ಹಾ
ಇಲ್ಲ, ನನ್ನ ಹೆಸರು ಏನ್ ಏನ್?
ಹೇಳ್ತೀನಿ ತಡ್ರಿ.
ಹಾ ಹೇಳ್ರಿ, ಪಟ ಪಟ ಹೇಳ್ರಿ.
ಹಗ್ಗಲ್ಲೇ ಹೊಡೆದ್ರ ಮಗ್ಗಲ್ಕ ಬರ್ತಾಳ ಮಂಗಳ.
ಹೌದಾ ಹುಲಿಯ?
ಹೌದಾ ಹುಲಿಯ? ಬರ್ರಿ ಮೇಡಮ್ ಅವ್ರ, ನೀವು ಬರ್ರಿ.
ಬರ್ರಿ, ನಮ್ಮ ಅಣ್ಣನ ಸೈಡ್ ಹೊಡಿಬೇಕ್ರಿ ನೀವು. ಅತ್ತಿಗೆಮ್ಮ ಹ್ಮ್
ಅಲ್ರಿ,
ಸಾಧ್ವಿಯಾಗಿ ಹಾಸ್ಪಾಟ್ ಅವ್ರು ಹೇಳ್ದಂಗೆ ಹೇಳ್ತಾರ.
ಇರ್ಲಿ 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 ಇರ್ಲಿ, ಗೊತ್ತಿಲ್ಲ
ಇರ್ಲಿಲ್ಲ, ಅಡ್ಜಸ್ಟ್ ಮಾಡ್ಕೊಡ್ರಿ.
ಗುಲಾಬಿ ಹೂವಿನ ಕಂಪು, ಮಲ್ಲಿಗೆ ಹೂವಿನ ತಂಪು, ನನ್ನವರು ನನಗಿಂತ ಬಲು ಕೆಂಪು, ಶಂಕರ್.
ಹೌದವ ಅಣ್ಣ ಬಾಯ್, ನಿಂದ ಪಾಳಿ ಬಾ.
ನೀವು ಬರ್ರಿ ಬಡ ಬಡ ಸಾವ್ಕಾರ.
ನನ್ನ ನಾಚ್ಬೇಡ ಯಪ್ಪ, ಅಕ್ಕಿ ನೋಡಿ ನಾಚ್ಕೋ, ನಾನಲ್ಲ ತಂಗಿ.
ಗದಗ ಆ ಕಡೆ ಹೊಂಬಳ, ಗದಗ ಈ ಕಡೆ ಡಂಬಳ.
ಹೌದು.
ಗದಗ ಆ ಕಡೆ ಹೊಂಬಳ, ಗದಗ ಈ ಕಡೆ ಡಂಬಳ.
ಆಮ್ಲ.
ನನ್ನ ಏನ್ ಸುಂತನ್ ಮೂನ್ಯಾಗ ಹಿಡಿ ಸುಂಬಳ.
ಕರೆಕ್ಟಾಗಿ ಹೇಳಿದಳಪ್ಪ, ಈಗ ಅದ ತೀರ ನಡ್ದೈತಿ.
ಮೇಡಮ್.
ಅಯ್ಯವ್ವ ತ್ರಿಪುರ ಸುಂದರಿ ಬಾರವ, ಹೆಸರು ಬಾ.
ವಿಘ್ನ ನಿವಾರಕ ಗಣಪತಿ, ಕೈಲಾಸದ ಒಡೆಯ ಉಮಾಪತಿ, ಈ ನನ್ನ ಮಾಂಗಲ್ಯದ ಅಧಿಪತಿ ರವಿ.
ಹೌದವ, ಆದ್ರೂ ಬರ್ರಿ ಅದಾಳ ಗಜಗೌರ್ರಿ.
ಆತ ಲಗ್ನ ಆತಿಲ್ಲ.
ಆತು.
ಹ್ಮ್ ಇನ್ನು ಅವ್ರವ್ರನ್ನ ಹನಿಮೂನಿಗೆ ಕಳಿಸಿ ನಾವು ಮನೆ ಕಡೆ ಹೋಗೋಣ ನೋಡ್ರಿ.
ಹ್ಮ್ ಎಲ್ಲ ನಾನು ಕರ್ಕೊಂಡು ಹೋಗ್ತೀರ?
ಏ ನಿಮ್ಮನ್ನಲ್ರಿ ಮಾರಾಯ.
ಅಮ್ಮ ಹೊಟ್ಟಿ ಬಾಳ ಹಸಿ ಆಕತ್ತು, ಬಾ ಒಳಗೋಗಿ ಊಟ ಮಾಡೋಣ. ಅಪ್ಪ ಬೆಳ ಕರ್ದಿಲ್ದ ಫಸ್ಟ್ ಆಯಿರ್ ನಿಂದ.
ಇಲ್ಲೆಲ್ಲ ಐತಿ ಊಟ?
ಬಾ ಯಪ್ಪ ಹೋಗೋಣ.
ನಡಿ ಹೋಗೋಣ.
ನಾವೇನ್ ಬರ್ತೇವೆ, ಹೊಟ್ಟೆ ಹಸೈತೆ. ಬಾವು ಬಾವು ಬಿರಿಯಾನಿ.